ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಇಶಾ ಫೌಂಡೇಶನಿಂದ rudraksha deekshaಯನ್ನು ಹೇಗೆ ನಾವು ಆರ್ಡರ್ ಮಾಡೋದು ಮತ್ತು ಅದು ಬಂದ ಮೇಲೆ ನಾವು ಹೇಗೆ ಅದನ್ನು ಧರಿಸುವಂಥದ್ದು ಮತ್ತು ಪಾಲಿಸಬೇಕಾದ ನಿಯಮಗಳೇನು ಮತ್ತು ಧರಿಸೋದ್ರಿಂದ ಏನು ನಮಗೆ ಬೆನಿಫಿಟ್ ಸಿಗುತ್ತೆ ಅನ್ನೋದರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಆರ್ಡರ್ ಮಾಡಿದ್ದು ಒಟ್ಟಿಗೆ ನಾಲ್ಕು ಜನಕ್ಕೆ ನಾಲ್ಕು ರುದ್ರಾಕ್ಷಿಯನ್ನು ಆರ್ಡರ್ ಮಾಡಿದ್ವಿ. ಸೊ ಹಾಗೆ ನಾಲ್ಕು ರುದ್ರಾಕ್ಷಿ ಕೂಡ ಬಂದಿದೆ ಮತ್ತು ಅಭಯ ಸೂತ್ರ ಕೂಡ ಬಂದಿದೆ. ಇಲ್ಲಿ ನಮಗೆ ಅದರ ಜೊತೆಗೇ ನಮಗೆ ಇನ್ಫಾರ್ಮೇಷನ್ ಇರುವಂತಹ ಒಂದು ಕಾಗದವನ್ನು ಕಳಿಸಿದ್ದಾರೆ, ನೋಡ್ಬೋದು. ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಇದೆ. ಇದರಲ್ಲಿ ನಮಗೆ ಯಾವ ಲ್ಯಾಂಗ್ವೇಜ್ ಬರುತ್ತೆ ಕಂಫರ್ಟಾಗಿ ಅದನ್ನು ನಾವು ನೋಡಿ ತಿಳ್ಕೊಳ್ಬೋದು. ಹಾಗೆ ಈ ಒಂದು ರುದ್ರಾಕ್ಷಿಯನ್ನು ನಾವು ಧರಿಸೋದ್ರಿಂದ ನಮಗೆ ದುಷ್ಟಶಕ್ತಿಗಳಿಂದ ರಕ್ಷಣೆ ನಮಗೆ ಸಿಗುತ್ತೆ. ಹಾಗೆ ಯಾವ ರೀತಿ ಇದನ್ನು ನಾವು ಧರಿಸುವಂಥದ್ದು ಅಂತ ಹೇಳಿದರೆ, ಇಪ್ಪತ್ನಾಲ್ಕು ಗಂಟೆ ತುಪ್ಪದಲ್ಲಿ ನೆನೆ ಇಟ್ಟು, ಅದಾದಮೇಲೆ ಮತ್ತೆ ಮರುದಿವಸ ಮತ್ತೆ ಇಪ್ಪತ್ನಾಲ್ಕು ಗಂಟೆ ಹಾಲಿನಲ್ಲಿ ನೆನೆ ಇಟ್ಟು, ಅದಾದಮೇಲೆ ನಾವು ವಿಭೂತಿ ಕೊಟ್ಟಿರ್ತಾರೆ, ಆ ವಿಭೂತಿಯಲ್ಲಿ ಈ ಒಂದು ರುದ್ರಾಕ್ಷಿಯನ್ನು ಕ್ಲೀನಾಗಿ ನೀರಲ್ಲಿ ಒಮ್ಮೆ ವಾಶ್ ಮಾಡಿ ಅದಾದಮೇಲೆ ವಿಭೂತಿಯಲ್ಲಿ ನಾವು ಮುಳುಗಿಸಿ ತೆಗಿಬೇಕು. ವಿಭೂತಿಗೆ ಮುಟ್ಟಿಸಿ ತೆಗೆಯೋದ್ರಿಂದ ಅದರಲ್ಲಿ ತುಪ್ಪದ ಅಂಶ ಇರ್ಬೋದು, ಹಾಲಿನ ಅಂಶ ಏನೇ ಇದ್ದರೂ ಒಂದು ಸ್ವಲ್ಪ ಸ್ಮೆಲ್ ಕಡಿಮೆ ಆಗುತ್ತೆ. ಅದಾದಮೇಲೆ ನಾವು ಅಲ್ಲಿ ಕೊಟ್ಟಿರುವಂತಹ ಒಂದು ಉದ್ದ ದಾರ ಕೊಟ್ಟಿರ್ತಾರೆ, ಒಂದು ಸಣ್ಣ ದಾರ ಕೊಟ್ಟಿರ್ತಾರೆ. ಉದ್ದ ದಾರ ಕೊಟ್ಟಿರುವಂಥದ್ದು ಅಭಯ ಸೂತ್ರ, ಸಣ್ಣ ದಾರ ಕೊಟ್ಟಿರುವಂಥದ್ದು ರುದ್ರಾಕ್ಷಿ ಒಳಗಡೆ ನಾವು ಹಾಕಿ ಇನ್ಸರ್ಟ್ ಮಾಡಿ ಅದನ್ನು ವೇರ್ ಮಾಡಬೇಕು, ಹಾಕ್ಕೊಳ್ಬೇಕು ಕುತ್ತಿಗೆಗೆ. ಈ ಒಂದು ರುದ್ರಾಕ್ಷಿಗೆ ಯಾವುದೇ ಥರ ಸೂಜಿ ಯಾವುದನ್ನು ನಾವು ಯೂಸ್ ಮಾಡದೆ ಹಾಗೆ ಕೈಯಲ್ಲೇ ನಾವು ಹಾಕಬೇಕು. ಈಸಿಯಾಗಿ ಹಾಕ್ಬೋದು, ಮತ್ತು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ಸೂಜಿ ಈ ಥರ ಏನಾದರೂ ಹಾಕಿದರೆ. ಮತ್ತು ಈ ಒಂದು ರುದ್ರಾಕ್ಷಿಯನ್ನು ಹಾಕಿದಾಗ ಹೆಂಗಸರು ಅಭಯ ಸೂತ್ರವನ್ನು ಹೆಂಗಸರು ಎಡಗೈಗೆ ಮತ್ತು ಗಂಡಸರು ಬಲಗೈಗೆ ಕಟ್ಟುವಂಥದ್ದು. ನಲವತ್ತು ದಿವಸಗಳ ಕಾಲ ಅಭಯ ಸೂತ್ರವನ್ನು ಕಟ್ಟಬೇಕಾಗುತ್ತೆ. ಹಾಗೆ ಈ ಒಂದು ರುದ್ರಾಕ್ಷಿ ಅಭಯ ಸೂತ್ರವನ್ನು ನಾವು ಧರಿಸಿದಾಗ ಯಾವ ರೀತಿ ನಾವು ಪಾಲನೆ ಮಾಡಬೇಕು ಅಂತ ಹೇಳಿದರೆ, ನಾನ್ ವೆಜ್ ತಿನ್ನಬಾರ್ದಾ ಅಂತ ಕೆಲವರಿಗೆ ಡೌಟ್ಸ್ ಇರುತ್ತೆ. ನಾನ್ ವೆಜ್ ತಿನ್ಬೋದು, ಹಾಗೆ ಲೇಡೀಸ್ ಪೀರಿಯಡ್ ಆದಾಗ ಕೂಡ ಇದನ್ನು ಹಾಕ್ಕೊಳ್ಬೋದು. ಇದರಿಂದ ಈಶಾ ಫೌಂಡೇಶನಿಂದ ಯಾವುದೇ ಥರ ಒಂದು ರಿಸ್ಟ್ರಿಕ್ಷನ್ ಇಲ್ಲ. ಇಲ್ಲಿ ನೀವು ಒರಿಜಿನಲ್ ಹೌದಾ ಅಲ್ವಾ ಅಂತ ನೋಡ್ಬೋದು. ಮತ್ತು ಪಂಚಮುಖಿ ರುದ್ರಾಕ್ಷಿ ಆಗಿರೋದ್ರಿಂದ ನಾವು ಇದನ್ನು ಧರಿಸೋದ್ರಿಂದ ಯಾವುದೇ ಒಂದು ಇದು ಪ್ರಾಬ್ಲಮ್ ಏನೂ ಆಗೋದಿಲ್ಲ. ಮತ್ತು ಇಲ್ಲಿ ಒರಿಜಿನಲ್ ಹೌದಲ್ವಾ ಅಂತ ನೋಡೋದಕ್ಕೆ ಕಾಯಿನನ್ನು ತಗೊಳ್ಬೇಕಾಗುತ್ತೆ. ಕಾಯಿನನ್ನು ಕೆಳಗೆ ಮತ್ತು ಮೇಲ್ಗಡೆ ನಾವು ಪ್ರೆಸ್ ಮಾಡಿದಾಗ, ಮೇಲ್ಗಡೆ ಕಾಯಿನನ್ನು ಪ್ರೆಸ್ ಮಾಡಿದಾಗ ಅದು ತನ್ನಷ್ಟಕ್ಕೆ ತಿರುಗುತ್ತೆ. ಸೊ ಇದರಿಂದ ನಮಗೆ ಇದು ಒಂದು ಒರಿಜಿನಲ್ ರುದ್ರಾಕ್ಷಿ ಅಂತೇಳಿ ಗೊತ್ತಾಗುತ್ತೆ. ಹೀಗೆ ನಾವು ಇದನ್ನು ಕಂಡುಹಿಡಿಬೋದು. ಮತ್ತು ತುಂಬಾ ಒಳ್ಳೆಯದು, ಇದನ್ನು ಧರಿಸೋದ್ರಿಂದ ತುಂಬ ಒಂದು ಒಳ್ಳೆಯದಾಗುತ್ತೆ. ಅಷ್ಟೇ ಕರೆಕ್ಟಾಗಿ ನಾವು ಧರಿಸಬೇಕಾಗುತ್ತೆ. ಮತ್ತು ಟಾಯ್ಲೆಟ್ಗೆ ಹೋದಾಗ, ಸ್ನಾನ ಮಾಡುವಾಗ ಬೇಕಿದ್ದರೆ ಹಾಕ್ಕೊಳ್ಬೋದು. ಹಾಗೆ ಶಾಂಪು ಸೋಪು ತಾಗಿ ಏನಾದರೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇದೆ ಅಂತ ಅನಿಸಿದರೆ ನೀವು ಸ್ನಾನಕ್ಕೆ ಹೋಗಬೇಕಾದ್ರೆ ಮಾತ್ರ ತೆಗೆದಿಟ್ಟು ಮತ್ತೆ ಹಾಕ್ಕೊಳ್ಬೋದು. ಹಾಗೆ ಈ ಒಂದು ದಾರವನ್ನು ಕಟ್ಟಬೇಕಾದ್ರೆ ಯಾವುದೇ ಥರ ಕಟ್ಟಿ ಮತ್ತೆ ತೆಗಿಬೇಕಾದ್ರೆ ನಾವು ದಾರವನ್ನು ಕಟ್ ಮಾಡಬಾರ್ದು. ಕತ್ತರಿಯಿಂದ ಅದನ್ನು ಕೈಯಿಂದನೇ ಬಿಡಿಸಿ ತೆಗಿಬೇಕು. ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಕೊಟ್ಟಿರುವಂಥದ್ದಾಗಿರುತ್ತೆ ಈ ಒಂದು ರುದ್ರಾಕ್ಷಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಈ ರುದ್ರಾಕ್ಷಿ ಬಗ್ಗೆ, ಕೇಳಿರ್ತೀರಾ ಅಂದ್ಕೊಳ್ತೀನಿ. ಈಶಾ ಲೈಫ್ ಅಂತೇಳಿ ಡಾಟ್ ಕಾಮ್ ಅಂತ, ಈಶಾ ಲೈಫ್ ಡಾಟ್ ಕಾಮ್ ಅಂತೇಳಿ ಗೂಗಲ್ಗೆ ಹೋಗಿ ಸರ್ಚ್ ಮಾಡಿದರೆ ನಿಮಗೆ ಸಿಗುತ್ತೆ. ಅಲ್ಲಿ ಬೇಕಿದ್ದರೂ ನೀವು ಆರ್ಡರನ್ನು ಮಾಡ್ಬೋದು. ನನಗೆ ಇವಾಗ ಸಿಕ್ಕಿದ್ದು, ಸೊ ಹಾಗಾಗಿ ನಾನಿವಾಗ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ನೀವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ಮಕ್ಕಳು ಚೆಕ್ ಮಾಡ್ತಾ ಇದ್ದಾರೆ ಕಾಯಿನ್ ಇಟ್ಟು ನಿಜವಾಗ್ಲೂ ಹೌದಾ ಅಲ್ವಾ ಅಂತೇಳಿ. ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ, ಟರ್ನ್ ಆಗ್ತಾ ಇದೆ ಕಾಯಿನನ್ನು ಇಟ್ಟಾಗ. ಸೊ ನಿಜವಾಗ್ಲೂ ಇದು ಒರಿಜಿನಲ್ ಅಂತ ತಿಳ್ಕೊಳ್ಬೋದು ನಾವು ಈ ರೀತಿ ಮಾಡಿ. ಹಾಗೆ ರುದ್ರಾಕ್ಷಿಯನ್ನು ನಲವತ್ತು ದಿವಸ ಧರಿಸಿದ ಮೇಲೆ ನಾವು ಹೇಗೆ ಅದನ್ನು ವಿಸರ್ಜನೆ ಮಾಡುವಂಥದ್ದು ಅಂತ ಹೇಳೋದಾದರೆ, ನಾವು ಅದನ್ನು ಒಂದ ಮಣ್ಣಿನೊಳಗಡೆ ಹೂತಾಕಬೇಕು, ಇಲ್ಲ ಅಂದರೆ ಬೆಂಕಿಯಲ್ಲಿ ಸುಡುವಂಥದ್ದು ಈ ರೀತಿ ಮಾಡ್ಬೋದು. ಅಭಯ ಸೂತ್ರವನ್ನು ಈ ರೀತಿ ಮಾಡ್ಬೋದು. ರುದ್ರಾಕ್ಷಿಯನ್ನು ಆರು ತಿಂಗಳಿಗೆ ಒಮ್ಮೆ ಮತ್ತೆ ಕಂಡೀಷನ್ ಮಾಡಿ ಮತ್ತೆ ನೀವು ಬೇಕಿದ್ದರೆ ಧರಿಸ್ಬೋದು. ಹಾಗೆ ರುದ್ರಾಕ್ಷಿ ದಾರವನ್ನು ಕಟ್ಟಬೇಕಾದ್ರೆ ಕೈಗೆ ಮತ್ತು ಕುತ್ತಿಗೆಗೆ ಯಾವುದೇ ಥರ ನಾವು ಪೂರ್ತಿ ಗಂಟನ್ನು ಹಾಕಬಾರ್ದು, ಎಳಿಲಿಕ್ಕೆ ಬರುವ ಥರ ಹಾಕಬೇಕು. ಯಾಕಂದರೆ ಪೂರ್ತಿ ಗಂಟು ಹಾಕಿದರೆ ನಮಗೆ ಬಿಚ್ಚಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಎಳಿಲಿಕ್ಕೆ ಬರೋ ಥರ ಹಾಕಿದರೆ ಈಸಿ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನನಗೆ ಗೊತ್ತಿರುವಷ್ಟು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಏನಾದರೂ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ ಕೇಳ್ಬೋದು. Thank you, thank you for watching.